ಇಂದು ನಾವು ಒಂದು ಅತ್ಯಂತ ಶಕ್ತಿಯುತ ವಿಷಯದ ಬಗ್ಗೆ ಮಾತನಾಡೋಣ, ನಮ್ಮ ಮೆದುಳನ್ನು ಹೇಗೆ ನಿಯಂತ್ರಿಸಬೇಕು ಅಂತ. ನಿಜವಾದ ವಿಷಯವೇನೆಂದರೆ, ನಮ್ಮ ಬ್ರೈನ್ನ ಮುಖ್ಯ ಕೆಲಸವೇನೆಂದರೆ ನಮ್ಮನ್ನು ನಿಯಂತ್ರಿಸುವುದು. ಸೊ ಇಂದು ನಾವು ಕಲಿಯಬೇಕಾದದ್ದು how to control the controller. ನಮ್ಮ ಮೆದುಳು ಒಂದು ಮಾಸ್ಟರ್. ಇದು ನಮ್ಮಿಂದ ಅದ್ಭುತವಾದ ಕೆಲಸಗಳನ್ನು ಮಾಡಿಸುವ ಸಾಮರ್ಥ್ಯ ಹೊಂದಿದೆ ಮತ್ತು ಅದೇ ಮೆದುಳು ನಮ್ಮಿಂದ ಮೂರ್ಖತನದ ಕೆಲಸಗಳನ್ನು ಮಾಡಿಸಬಹುದು. ನೀವು ಜೀವನದಲ್ಲಿ ಸೂಪರ್ ಸಕ್ಸಸ್ಫುಲ್ ಆಗಬೇಕು ಅಂದರೆ ನಿಮ್ಮ ಸಮಯ, ಶಕ್ತಿ ಮತ್ತು ಸಾಮರ್ಥ್ಯವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಅಂದರೆ ಒಂದು ಕೌಶಲ್ಯ ನಿಮಗೆ ಬರಬೇಕು, ನಿಮ್ಮ ಮೆದುಳನ್ನು ಹೇಗೆ ನಿಯಂತ್ರಿಸಬೇಕು ಅಂತ. ಹೆಚ್ಚು ಜನರು ಇದೇ ಹಂತದಲ್ಲಿ ವಿಫಲರಾಗ್ತಾರೆ. ನಿಮಗೆ ಪೋರ್ನ್ ನೋಡಬೇಕು, ಜಂಕ್ ಫುಡ್ ತಿನ್ನಬೇಕು, ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕು ಅಥವಾ ಏನಾದರೂ ಯೂಸ್ಲೆಸ್ ಕೆಲಸ ಮಾಡಬೇಕು ಅನಿಸಿದರೆ ಅದು ನೀವು ಅಲ್ಲ, ಅದು ನಿಮ್ಮ ಮೆದುಳಿನ ಆದೇಶ. ಹಾಗೆ ನೀವು ಕಷ್ಟಪಟ್ಟು ಕೆಲಸ ಮಾಡ್ತಿರುವಾಗ, ಡಿಸಿಪ್ಲಿನ್ಡ್ ಆಗಿದ್ದಾಗ, ಜಿಮ್ಗೆ ಹೋಗ್ತಿರುವಾಗ ಅದು ಕೂಡ ನಿಮ್ಮ ಮೆದುಳಿನ ಕಾರ್ಯವೇ. ನಮ್ಮ ಮೆದುಳು ಯಾವಾಗಲೂ ಆಕ್ಟಿವ್ ಆಗಿರುತ್ತೆ. ಒಮ್ಮೆ ಅದು ನಿಮ್ಮನ್ನು ಯಶಸ್ಸಿನ ಕಡೆ ಕರೆದೊಯ್ಯುತ್ತದೆ, ಮತ್ತೊಮ್ಮೆ ಅದು ವಿಫಲತೆಯ ಕಡೆ ಎಳೆಯುತ್ತದೆ. ಮುಖ್ಯ ಅಂಶವೇನೆಂದರೆ, ಬ್ರೈನ್ಗೆ ಒಳ್ಳೆಯದಾದು ಕೆಟ್ಟದಾದು ಅಂತ ಅರಿವಿರಲ್ಲ. ಅದಕ್ಕೆ ಗೊತ್ತಿರೋದು ಒಂದೇ ವಿಷಯ, what feels good. ಅದೇ ಡೊಪಮಿನ್. ಅದು ತಕ್ಷಣದ ಸಂತೋಷವನ್ನು ಹುಡುಕುತ್ತೆ, ಆದರೆ ದೀರ್ಘಾವಧಿಯ ನೋವನ್ನು ನಿರ್ಲಕ್ಷಿಸುತ್ತೆ. ಸೊ ಕ್ವಶನ್ ಏನಂದ್ರೆ, ಹೇಗೆ ನಾವು ನಮ್ಮ ಬ್ರೈನಿಂದ ಒಳ್ಳೆಯ ಕೆಲಸ ಮಾಡಿಸ್ಬೋದು, ಹೇಗೆ ಅದನ್ನು ನಮ್ಮ ಹಿತಕ್ಕಾಗಿ ಕೆಲಸ ಮಾಡಿಸ್ಬೇಕು, ವಿರೋಧವಾಗಿ ಅಲ್ಲ. ನಿಮಗೆ ನಾನು ಒಂದು ಸಿಂಪಲ್ ಪವರ್ಫುಲ್ ಟ್ರಿಕ್ ಹೇಳ್ತೀನಿ, ನಿಮ್ಮ ಬ್ರೈನ್ ಅನ್ನು ನಿಮ್ಮ ಗೋಲ್ಸ್ಗಳನ್ನು ಸಾಧಿಸಲು ಹೇಗೆ ಮ್ಯಾನಿಪುಲೇಟ್ ಮಾಡ್ಬೋದು ಅಂತ. ನಮ್ಮ ಬ್ರೈನ್ಗೆ ಕಂಫರ್ಟ್ ಅಂದರೆ ತುಂಬ ಇಷ್ಟ. ಅದೇ ರೀತಿಯಲ್ಲಿ ಅದು ನಿರ್ಮಾಣಗೊಂಡಿದೆ. ಆದಿಕಾಲದಲ್ಲಿ ಮಾನವರ ಮುಖ್ಯ ಗುರಿ ಬದುಕುಳಿಯುವುದು, ಹಂಟ್, ಈಟ್, ಸ್ಲೀಪ್, ರಿಪೀಟ್. ಆದರೆ ಕಾಲ ಈಗ ಬದಲಾಗಿದೆ. ಅನ್ನ ಎಲ್ಲೆಡೆ ಲಭ್ಯ. ಈಗ ನಮ್ಮ ಗುರಿಗಳು ಕ್ಯಾರಿಯರ್, ರಿಲೇಶನ್ಶಿಪ್ ಮತ್ತು ಡ್ರೀಮ್ಸ್ಗಳಾಗಿವೆ. ಆದರೂ ನಮ್ಮ ಬ್ರೈನ್ ಇನ್ನೂ ಆ ಹಳೆಯ ಸಾಫ್ಟ್ವೇರ್ನಲ್ಲೇ ಕಾರ್ಯನಿರ್ವಹಿಸುತ್ತಿದೆ. ಇಂದಿನ ಮಾಡರ್ನ್ ಕಂಪ್ನಿಗಳು ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿವೆ. ನಿಮ್ಮ ಬ್ರೈನ್ನ ಹೇಗೆ ಹೈಜಾಕ್ ಮಾಡೋದು ಅನ್ನೋದನ್ನ ಪರ್ಫೆಕ್ಟ್ ಆಗಿ ಕಲಿತಿದ್ದಾರೆ. ಚಿಪ್ಸು, ಚಾಕ್ಲೇಟು, ಸಕ್ಕರೆ ನೀರು, ಸಾಮಾಜಿಕ ಜಾಲತಾಣ ಮತ್ತು ಅಡಲ್ಟ್ ಕಂಟೆಂಟ್ ಇವು ಇನ್ಸ್ಟೆಂಟ್ ಡೊಪಮೀನ್ ಸ್ಪೈಕ್ ಕೊಡ್ತವೆ. ಇವುಗಳು ನಿಮ್ಮ ಅಟೆನ್ಷನ್ ಟ್ರ್ಯಾಪ್ ಮಾಡ್ತವೆ. ಅದರಿಂದಲೇ ಅವರು ಬಿಸ್ನೆಸ್ ಮಾಡ್ತಾರೆ. ಹೀಗಾಗಿ ನಿಜವಾದ ಯುದ್ಧ ಬಾಹ್ಯ ಜಗತ್ತಿನೊಂದಿಗೆ ಅಲ್ಲ, ನಿಮ್ಮ ಸ್ವಂತ ಬ್ರೈನ್ ಜೊತೆಗೆ. ನೀವು ಕಲಿಯಬೇಕಾದದ್ದು ಹೇಗೆ ನಿಮ್ಮ ಬ್ರೈನ್ ಎಂಬ ಯಂತ್ರವನ್ನು ನಿಯಂತ್ರಿಸಬೇಕು ಅಂತ.
ಸ್ವಲ್ಪ ಸೈಂಟಿಫಿಕ್ ಆಗಿ ನೋಡೋಣ. ನಿಮ್ಮ ಮೆದುಳಿನಲ್ಲಿ ಎರಡು ಪ್ರಮುಖ ಭಾಗಗಳಿವೆ: Back brain, primitive cortex; front brain, prefrontal cortex. ಇವೆರಡು ಒಂದೇ ವ್ಯವಸ್ಥೆಯ ಭಾಗಗಳಾದರೂ ಅವುಗಳ ಕೆಲಸ ಮಾಡುವ ವಿಧಾನ ವಿಭಿನ್ನವಾಗಿದೆ. ಬ್ಯಾಕ್ ಬ್ರೈನ್ ಭಾವನೆಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಅದು ಯೋಚಿಸುವುದಿಲ್ಲ, ಅದು ರಿಯಾಕ್ಟ್ ಮಾತ್ರ ಮಾಡುತ್ತೆ. ಅದು ಹೇಳುತ್ತೆ, ಜಂಕ್ ಫುಡ್ ತಿನ್ನೋಣ, let's relax, ಇನ್ನೊಂದು 5 ನಿಮಿಷ ಇನ್ಸ್ಟಾಗ್ರಾಮ್ನಲ್ಲಿ ಹುಡುಗಿಯರನ್ನ ನೋಡೋಣ ಅಂತ. ಫ್ರಂಟ್ ಬ್ರೈನ್ ಅಂದರೆ ಪ್ರಿಫ್ರಂಟಲ್ ಕಾರ್ಟೆಕ್ಸ್. ಇದು ಲಾಜಿಕಲ್ ಬ್ರೈನ್. ಇದು ರೀಸನಿಂಗ್ ಮಾಡುತ್ತೆ, ಪ್ಲಾನಿಂಗ್ ಮಾಡುತ್ತೆ ಮತ್ತು ಇಂಪಲ್ಸಸ್ ಅನ್ನು ನಿಯಂತ್ರಿಸುತ್ತದೆ. ಟೆಂಪ್ಟೇಷನ್ ಬಂದಾಗ ನೀವು ದುರ್ಬಲ ಎಂದು ಅನ್ಕೊಳ್ಬೇಡಿ, ಅದು ನಿಮ್ಮ ಪ್ರಿಮಿಟಿವ್ ಬ್ರೈನ್ನ ಕೆಲಸ. ಆ ಸಮಯದಲ್ಲಿ ನೀವು ಮಾಡಬೇಕಾದದ್ದು ನಿಮ್ಮ ಥಿಂಕಿಂಗ್ ಬ್ರೈನ್ ಅಂದರೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ಗೆ ಕಮ್ಯಾಂಡ್ ಕೊಡಬೇಕು. ಪಾಸ್ ಮಾಡಿ, ಥಿಂಕ್ ಮಾಡಿ, ನಂತರ ಡಿಸಿಷನ್ ತೆಗೆದುಕೊಳ್ಳಿ. ಇದು ಮುಖ್ಯವಾದ ವಿಷಯ. ನಿಮ್ಮ ಬ್ರೈನ್ ಅನ್ನು ಟ್ರೈನ್ ಮಾಡೋದು ಹೇಗೆ? Recognize the voice. Temptation ಬಂದಾಗ ತಕ್ಷಣ ಹೇಳ್ಕೊಳ್ಳಿ, "This is just my back brain trying to trick me." ನಿಮ್ಮ ಫ್ರಂಟ್ ಬ್ರೈನ್ ಅನ್ನು ಎಂಗೇಜ್ ಮಾಡಿ. ನೀವು ಕೇಳ್ಕೊಳ್ಳಿ, "Will this help my long term goal?" ಇದು ನನ್ನ ಗೋಲ್ಸ್ಗಳಿಗೆ ಸಹಾಯ ಮಾಡಬಹುದೇ? ಪ್ರತಿದಿನ ಎರಡು ಮೂರು ಕಷ್ಟದ ಕೆಲಸ ಮಾಡಿ. ಬೆಳಗ್ಗೆ ಬೇಗ ಎದ್ದು ಕಠಿಣವಾದ ವರ್ಕೌಟ್ ಮುಗಿಸಿ ಅಥವಾ ಡಿಸ್ಟ್ರಾಕ್ಷನ್ಸ್ ಅವಾಯ್ಡ್ ಮಾಡಿ. ಇವು ನಿಮ್ಮ ಮೆಂಟಲ್ ಮಸಲ್ಸ್ ಅನ್ನು ಬಲಪಡಿಸುತ್ತವೆ. ಪ್ರತಿ ಸಣ್ಣ ಗೆಲುವಿನ ನಂತರ ನಿಮ್ಮನ್ನು ಪ್ರಶಂಸಿಸಿ. ಅದರಿಂದ ಬ್ರೈನ್ ಡಿಸಿಪ್ಲಿನ್ ಅನ್ನು ಪ್ಲೆಷರ್ ಜೊತೆಗೆ ಅಸೋಸಿಯೇಟ್ ಮಾಡುತ್ತದೆ. ನೀವು ಇದನ್ನು ರೆಗ್ಯುಲರ್ ಆಗಿ ಮಾಡಿದರೆ ಒಂದು ದಿನ ಅದು ಸ್ವಾಭಾವಿಕವಾಗಿ ಆಗಿಬಿಡುತ್ತದೆ. 9 out of 10 times ನೀವು ಸರಿಯಾದ ನಿರ್ಧಾರ ತೆಗೆದುಕೊಳ್ತೀರಾ, ಎಫರ್ಟ್ಲೆಸ್ ಆಗಿ. ಹಾಗಂತ ನೀವು ಲೈಫ್ನ ಎಂಜಾಯ್ ಮಾಡಬಾರ್ದು ಅಂತಲ್ಲ. ಪಿಜ್ಜಾ ತಿನ್ನಿ, ಮೂವಿ ನೋಡಿ, ರಿಲ್ಯಾಕ್ಸ್ ಆಗಿ. ಆದರೆ ಪ್ರತಿಯೊಂದು ಕಾರ್ಯಕ್ಕೂ ನಿಮ್ಮ ಥಿಂಕಿಂಗ್ ಬ್ರೈನ್ನ ಅನುಮತಿ ಇರಲಿ. ಪ್ರಿಮಿಟಿವ್ ಬ್ರೈನ್ ಪ್ರತಿ ಬಾರಿ ಕಂಟ್ರೋಲ್ ತೆಗೆದುಕೊಂಡಾಗ ಸಮಸ್ಯೆ ಶುರುವಾಗುತ್ತೆ. ಆಗ ಮೀಡಿಯೋಕ್ರಿಟಿ ಶುರುವಾಗುತ್ತದೆ. ಆಗ ಗ್ರೋತ್ ನಿಲ್ಲುತ್ತದೆ. ನಾವು ಮಾನವರು ಕಲ್ಪನೆ, ತಾರ್ಕಿಕತೆ ಮತ್ತು ಸೃಜನಶೀಲತೆ ಎಂಬ ವರಗಳನ್ನು ಪಡೆದಿದ್ದೇವೆ. ನಾವು ಪ್ರಾಣಿಗಳಲ್ಲ, ಹಾಗೆ ಬದುಕುವುದು ಸರಿಯಲ್ಲ. ಇಂದು ಜಗತ್ತಿಗೆ ಬೇಕು ಥಿಂಕರ್ಸ್, ಅನುಭವಿಸಿ, ವಿಶ್ಲೇಷಿಸಿ, ಜಾಣ್ಮೆಯಿಂದ ನಿರ್ಧಾರ ತೆಗೆದುಕೊಳ್ಳುವ ಜನ. Controlled brain is equal to controlled life ಮತ್ತು ಕಂಟ್ರೋಲ್ಡ್ ಲೈಫ್ ನಿಂದ ಬರುತ್ತದೆ ಸಕ್ಸಸ್, ಪೀಸ್ ಮತ್ತು ಹ್ಯಾಪಿನೆಸ್. ಆದ್ದರಿಂದ ಸಣ್ಣದರಿಂದ ಪ್ರಾರಂಭಿಸಿ. ಪ್ರತಿದಿನ ನಿಮ್ಮ ಕಂಫರ್ಟ್ ಝೋನ್ ಅನ್ನು ಚಾಲೆಂಜ್ ಮಾಡಿ. ನಿಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನನ್ನು ಟ್ರೈನ್ ಮಾಡಿ. ಅದನ್ನು ನಿಮ್ಮ ಮಾರ್ಗದರ್ಶಕನನ್ನಾಗಿ ಮಾಡಿಕೊಳ್ಳಿ. ಒಮ್ಮೆ ನೀವು ನಿಮ್ಮ ಬ್ರೈನ್ ಅನ್ನು ಕಂಟ್ರೋಲ್ ಮಾಡೋದು ಕಲಿತರೆ ನೀವು ನಿಮ್ಮ ಜೀವನವನ್ನೇ ನಿಯಂತ್ರಿಸಬಲ್ಲಿರಿ. Give the keys to your frontal brain. ಆಮೇಲೆ ನೋಡಿ ನಿಮ್ಮ ಜೀವನ ಹೇಗೆ ಸಂಪೂರ್ಣವಾಗಿ ಪರಿವರ್ತನೆಯಾಗುತ್ತೆ ಅಂತ.